ಸಿದ್ದರಾಮೇಶ್ವರ ಸೌರಂಗಟ್ಟ ಏನಿವತ್ತು ನಮ್ಮ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ವೆಂಕಟ ವೆಂಕಟೇಶ್ವರು ದೇವಸ್ಥಾನದ ಏನಿವತ್ತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಒಂದು ತೆರೆಗೆ ಹೋಗೊಟ್ಟು ಚಿತ್ರದುರ್ಗದಿಂದ ಇವತ್ತು ಅತಿ ಜರೂರಾದ ಒಂದು ಕಾರ್ಯಕ್ರಮ ಅಟೆಂಡ್ ಆಗಬೇಕಾಗಿತ್ತು ಸ್ವಾಮಿಗಳು ಚಿತ್ರನಟ ಡಾಲಿ ಅವರ ಮದುವೆ ಕಿತ್ತೂರು ಶ್ರೀಗಳು ಅಡೋಜಿ ಶ್ರೀಗಳು ಎಲ್ಲ ಶ್ರೀಗಳು ಅಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ಸಿದ್ಧಾಗಿತ್ತು ಸ್ವಾಮಿಗಳಿಗೆ ಸಮೀಪ ಸಮುದಾಯದ ಕಾರ್ಯಕ್ರಮ ಅಂದಿದ್ದಕ್ಕೆ ರಾತ್ರಿನೇ ಹೋಗಿ ಅಟೆಂಡ್ ಮಾಡಿಬಿಟ್ಟು ಈಗ ಅಲ್ಲಿ ಇಲ್ಲ ಇನ್ನೊಂದು ದೊಡ್ಡ ದೊಡ್ಡ ವೇದಿಕೆ ಅವ್ರಿಗೆ ಮುಖ್ಯ ಆಗಲಿಲ್ಲ ನಮ್ಮ ಸ್ವಾಮಿಗಳಿಗೆ ಅವೆಲ್ಲ ಅರ್ಥ ಮಾಡ್ಕೋಬೇಕಾಗುತ್ತೆ ಆ ಕಾರ್ಯಕ್ರಮ ನಮ್ಮ ನನ್ನ ಸಮುದಾಯದ ನನ್ನ ಸಮುದಾಯದ ನನ್ನ ಸಮುದಾಯದ ಜನಗಳ ಒಂದು ಕಾರ್ಯಕ್ರಮ ಮುಖ್ಯ ಅಂತೇಳಿ ರಾತ್ರಿ ಮತ್ತೆ ಹೊರಟು ಬೆಂಗಳೂರಲ್ಲಿ ಆರ್ಟಾಗಿ ಬೆಳಗ್ಗೆ ಎದ್ದು ಅಂದ್ರೆ ಹನ್ನೆರಡು ಗಂಟೆಗೆ ಬೆಂಗಳೂರು ಬಂದು ಮತ್ತೆ ಆರು ಗಂಟೆಗೆ ಕಾರ್ಯಕ್ರಮಕ್ಕೆ ಅವರೇ ನಾನು ಫೋನ್ ಮಾಡ್ತಾರೆ ಫೋನ್ ಮಾಡ್ತಾ ಬರ್ತಾ ಬರ್ತಾ ಅಲ್ಲಿ ಸ್ವಾಮಿ ಅವರು ಏನು ಪೀಠದ ಆದ್ಯದ ಉದ್ಯೋಗಕ್ಕೂ ನಾವು ರಾಜ್ಯದ ಪ್ರವಾಸ ಮಾಡಿ ನಮ್ಮ ಸಮುದಾಯಕ್ಕೆ ತಿಳುವಳಿಕೆ ಹೇಳಿ ನಮ್ಮ ಸಮುದಾಯವನ್ನು ಒಂದು ಮತ್ತದ ಜಾಗೃತಿ ಮೂಡಿಸಿ ಒಂದೊಂದು ಹಾಜಿಯಲ್ಲಿ ಒಂದು ಕರ್ನಾಟಕ ಅಂತ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ತಮಿಳುನಾಡು ತಮಿಳುನಾಡು ಆಂಧ್ರಪ್ರದೇಶ ತೆಲಂಗಾಣ ಮಹಾರಾಷ್ಟ್ರ ಸಾಕಷ್ಟು ರಾಜ್ಯಗಳಲ್ಲಿ ನಮ್ಮ ಸಂಘಟನೆಗಳಾಗಿರ್ಬೋದು ನಮ್ಮ ಸಮುದಾಯದ ಒಂದು ಹವನ್ನ ಸ್ವೀಕರಿಸೋದಕ್ಕೆ ಒಂದು ಮುಖ್ಯ ಅನ್ನೋದು ಮುಖ್ಯವಾಗಿರಲಿಲ್ಲ ಸಮುದಾಯದ ಸಮುದಾಯದ ಸಾಮಾನ್ಯ ಆದ್ಮರೊಂದು ಒಂದು ಪೀಠ ಸಿಕ್ಕಿದ ನಂತರ ನಮ್ಮ ಒಂದು ವೇದಿಕೆ ಸಿಕ್ಕು ಹಾಗಾಗಿ ನಮ್ಮನ್ನು ಗುರುತಿಸಿಕೊಳ್ಳುವಂತ ಒಂದು ಮಟ್ಟದಲ್ಲಿ ನಾವು ಹೋಗಿದ್ವಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಮಟ್ಟದಲ್ಲಿ ಸ್ವಾಮೀಜಿಗಳು ಕೇಳೋದಕ್ಕೆ ಈ ಸಮಸ್ಯೆಯಲ್ಲಿ ನಾನು ಇಷ್ಟಪಡ್ತೇನೆ ಅದೇ ರೀತಿ ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ನಮ್ಮ ಗ್ರಾಮಕ್ಕೆ ಬಂದು ನಮ್ಮೆಲ್ಲರನ್ನು ಆಶೀರ್ವಾದ ಅದಕ್ಕೆ ಸ್ವಾಮಿಗಳಿಗೆ ಭಾವನೆಗಳನ್ನು ಮಾಡ್ತಾ ಅದೇ ನಮ್ಮ ಕಾರ್ಯಕ್ರಮಗಳಿಗೆ ನಮ್ಮ ಹಿರಿಯರು ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು

ನಮಗೆ ಮುಖ್ಯಸ್ಥ ನಮ್ಮ ಚಿಕ್ಕಪ್ಪ ಅವರು ನೇತೃತ್ವದಲ್ಲಿ ಕಾರ್ಯಕ್ರಮದಲ್ಲಿ ಇದಾದ್ಮೇಲೆ ಊರಲ್ಲಿ ಎಷ್ಟು ಭಿನ್ನಾಭಿಪ್ರಾಯ ಇರ್ಬೋದು ಒಂದು ಒಂದಷ್ಟು ಜನ ಮಾತಾಡಿ ಸರ್ಮಾಡಿದ್ರೆ ಸಾಕು ಅದು ಒಂದು ಒಂದೇ ಒಂದು ಅನ್ಮೆಯನ್ನು ಈಗಲೂ ಅದೇ ಪ್ರದ್ದತಿ ಯಾವುದೇ ಒಂದು ನಾನು ಏನೋ ಒಂದು

ಇಲ್ಲೇ ನಮ್ದು ಒಂದು ನಿವಾಸ ಬರುತ್ತೆ ಹಾಗಾಗಿ ಕಾರ್ಯಕ್ರಮ ಚೆನ್ನಾಗಿರುತ್ತೆ ಇನ್ನಷ್ಟು ಗಂಭೀರ ಬರ್ತಾರೆ ಸ್ವಾಮಿಗಳು ದೂರ ಹಾಗಾಗಿ ಅವರ ಆಶೀರ್ವಾದ ಕೇಳಬೇಕು ನಡೆಸ್ಕೊಂಡು ಅವರು ನಿರ್ಮಾಣಿಸ್ತಾರೆ ಹಾಗಾಗಿ ಎಲ್ಲರೂ ವಹಿಸುತ್ತ ಸ್ವಾಮಿಗಳ ಆಶೀರ್ವಾದ ಕೇಳಿದ சங்கரட்ட அவரு சன்மான நாராயணப்பா அந்த நாராயணப்பா குல ஆய்வ தமிழ் தமிழர் உத்தேசி ஆசோக்க